ಈ ಕಸ್ಟಮ್ಸ್ ಅಧಿಕಾರಿಗಳು ಯಾರಿರ್ತಾರೆ ಗೊತ್ತಾ? ಸೂಟ್ ಕೇಸ್ ತಗೊಂಡು ಹೋಗೋರು ಇರ್ತಾರೆ. ನನಗೆ ಇಂಪೋರ್ಟ್ ಮಾಲೆ ನನಗೆ ಲಾಭವನ್ನು ತಂದುಕೊಡುತ್ತೆ, ನಾನು ಅದನ್ನೇ ಬಯಸ್ತೀನಿ, ಅದನ್ನೇ ತರ್ತೀನಿ. ಅದಿನ್ನು ಯಾವುದೋ ಒಂದು ರೂಪಾಂತರದಲ್ಲಿ ಬರುತ್ತೆ, ನನಗೆ ಏನೋ ಒಂದೊಂದು ರೀತಿ ಕ್ವಾಲಿಟಿ ಕೊಡುತ್ತೆ. ನೀವು ನಂಬುತ್ತೀರೋ ಇಲ್ಲ ಬಿಡ್ತೀರೋ ಗೊತ್ತಿಲ್ಲ. ನಾನು ಹೇಳ್ದ್ನಲ್ಲ, ಈ ಅಡಿಕೆ ಬಗ್ಗೆ ಗೌರವ ಇದ್ದಂಥ ಜನಗಳು ಏನು ಮಾಡಿದ್ರು ಗೊತ್ತಾ? ಇದೇ ಅಡಿಕೆಗೆ ಸಿಮೆಂಟನ್ನು ಕಲಸಿ ಹಾಕಿ ಅವರೆಲ್ಲರೂ ನಾವು ಕಳ್ಕೊತೀವಿ. ಇವತ್ತು ಈ ರೋಗ ಬಂದಿದೆಯಲ್ಲ, ಈ ರೋಗ ಬಂದಿದ್ದು ನಮ್ಮಲ್ಲಿ ಹುಟ್ಟಿ ಬೆಳೆದು ಬಂದಿದ್ದಲ್ಲ, ಇದು ಬೇರೆಯವರಿಂದ ನಮ್ಮ ಮನೆಗೆ ಬಂದಿದ್ದು. ಹಿರಿಯರಾದ
ಇದಾಗಿದ್ದೆ, ಇಲ್ಲಿ ಇದ್ದೆ, ರಿಸರ್ಚ್ ಸೆಂಟರ್ ಇದ್ದೆ, ಹಾರ್ಟಿಕಲ್ಚರ್ ಕಾಲೇಜ್ ಇದ್ದೆ.
ನಮ್ಮ ಮಂಜಪ್ಪನ ಮಂಜಪ್ಪಣ್ಣ ಅಂತ ಹೇಳ್ತೀವಿ,
ಇಲ್ಲಿ ಸಿರ್ಸಿಲಿ ಆಗಲೇ
ಅವರು ಬಂದು ನಡೆಸ್ಕೊಟ್ರು. ಅದೇ ರೀತಿ ಕಾಗೇರವರು ನಡೆಸ್ಕೊಟ್ರು, ಎಲ್ಲ ಹಿರಿಯರು ನಡೆಸ್ಕೊಟ್ಟಿದ್ದಾರೆ.
ನನಗೆ ಡೈರೆಕ್ಟರ್ ಎಕ್ಸ್ಟೆನ್ಷನ್ ಅಂತ ಆಗಿದ್ದೆ.
ಅವರಿಗೆ
ಹ್ಞೂ.
ನಾನು ನಮಸ್ಕಾರವನ್ನು ಹೇಳ್ತಾ, ಈಗ ಬೆಳೆಗಾರರಿಂದ ಅಡಿಕೆ ಕೈ ತಪ್ಪಿ ವ್ಯಾಪಾರಸ್ಥರ ಕೈಗೆ ಬಂದಿದೆ. ಮುಂದೆ ವ್ಯಾಪಾರಸ್ಥರ ಕೈಯಿಂದ ತಪ್ಪಿ ಅದು ಮುಂದೆ ಎಲ್ಲಿ ಹೇಗೆ ಹೋಗುತ್ತೆ ಅನ್ನೋದು ಸ್ವಲ್ಪ ಮಟ್ಟಿನ ಜಿಜ್ಞಾಸೆ. ಖಂಡಿತವಾಗಿಯೂ ನಾವು ಅರ್ಧ ಸತ್ಯವನ್ನು ಒಪ್ಕೊಳ್ಳೇಬೇಕು. ಒಂದು ಕಡೆ ನಮಗೆ ಗುಣಮಟ್ಟ, ಇನ್ನೊಂದು ಕಡೆ ಆರ್ಥಿಕತೆ. ಬರೆದೋದಂಥ ಬೆಳೆಗಾರರಿಗೆ ಮೊದಲನೇದಾಗಿ ಧನ್ಯವನ್ನು ಹೇಳ್ತಾ, ಬಂದವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರವನ್ನು ಹೇಳ್ತಾ, ಕೆಲವೊಂದು ವಿಷಯಗಳು ನೇರವಾಗಿ ಹೇಳೋದು ಅನಿವಾರ್ಯ ಆಗಿರುತ್ತೆ. ನಾನು ಕೂಡ ವ್ಯಾಪಾರಸ್ಥ, ಅದಕ್ಕಿಂತ ಮುಚ್ ಮುಂಚೆ ನಾನೊಬ್ಬ ರೈತನ ಮಗ, ಇವತ್ತಿಗೂ ರೈತನೇ, ಜೊತೆಯಲ್ಲಿ ವ್ಯಾಪಾರ. ಈ ವ್ಯಾಪಾರವನ್ನು ನಾವು ಮಾಡಬೇಕಾದ್ರೆ ನಮ್ಮ ರಿಸ್ಕನ್ನು ನಾವು ತಗೊಂಡ್ವಿ. ಅದರೊಳಗೆ ನಮ್ಮದೇ ಆದಂತಹ ಗುಣಮಟ್ಟವನ್ನು, ನಮ್ಮ ಹೆಸರನ್ನು ನಾವು ಗಳಿಸ್ಕೊಂಡ್ವಿ. ಆದರೆ ಇವತ್ತು ಆ ಪರಿಸ್ಥಿತಿ ಇಲ್ಲ ಅನ್ನೋದು ನಮ್ಮ ಎದುರಿಗೆ ಬೋರ್ಡ್ ಇದೆ, ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ. ಕಾರಣಗಳು ಬೇಕಷ್ಟಿದೆ. ಮೊದಲನೇದಾಗಿ ನಾನು ಹೇಳಿದಾಗೆ ಅರ್ಧ ಸತ್ಯ. ನಮಗೆ ಉತ್ತಮ ಬೆಳೆ ಬೇಕು, ನಮ್ಮ ಬೆಳೆ ಹೆಚ್ಚಾಗಬೇಕು. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಕೆಮಿಕಲನ್ನು ಉಪಯೋಗಿಸ್ಕೋಬೇಕು. ಆ ಕೆಮಿಕಲನ್ನು ನಮಗೆ ಯಥೇಚ್ಛವಾಗಿ ನಾವು ಉಪಯೋಗಿಸ್ತಾ ಇದ್ದೀವಿ. ಇದು ರೈತನ ಕಡೆಯಿಂದ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ನಮ್ಮ ರೈತ ಒಂದು ಸ್ವಲ್ಪ ಮಟ್ಟಿಗೆ ವಿಷ ಕೊಟ್ಟಿದ್ದಾನೆ, ಇಲ್ಲ ಅಂತ ಹೇಳೋದಿಲ್ಲ, ಒಪ್ಕೊಳ್ಳೇಬೇಕು ನಾವು ಅದನ್ನು. ಅದಕ್ಕಿಂತಲೂ ಎಷ್ಟೋ ಪಟ್ಟು ಮುಂದಿನ ಪ್ರೊಸೆಸಿಂಗಲ್ಲಿ ಆಗಿರುತ್ತೆ. ಆ ಒಂದು ಲೋಕ ನಮ್ಮ ಕಣ್ಣಿಗೆ ಕಾಣೋದಿಲ್ಲ ರೈತನಿಗೆ, ಖಂಡಿತ ನಮಗೆ ಕಾಣೋದಿಲ್ಲ. ನಮ್ಮ ಮಾಲನ್ನು ನಾವು ಸೊಸೈಟಿಗೋ ಅಥವಾ ಇನ್ಯಾವುದೋ ಪ್ರೈವೇಟ್ ಏಜೆನ್ಸಿಗೋ ಕಮಿಷನ್ ಏಜೆಂಟಿಗೋ ಕೊಡಲೂರಿಗೆ ಮಾತ್ರ ನಮ್ಮದು. ನಮಗೆ ಯಾವ ರೇಟ್ ಬೇಕು ಅನ್ನೋದನ್ನು ಬಯಸ್ತೀವಿ, ಆ ರೇಟಿಗೆ ಬಂದರೆ ನಾವು ಕೊಡ್ತೀವಿ. ಅದೆಲ್ಲದೂ ಸರಿ ಆಯಿತು. ಆದರೆ ರೈತ ಮಾಡುವಂಥ ಕೆಲವೊಂದು ತಪ್ಪುಗಳಿಂದ ನಾವು ಸಹಿತ ಮುಂದೆ ಅನುಭವಿಸುವಂಥ ಸಂದರ್ಭಗಳು ಬೇಕಷ್ಟು ಸಲ ಬಂದಿದೆ ವ್ಯಾಪಾರಸ್ಥನಿಗೆ. ಅದನ್ನು ನಮ್ಮ ಮೀಡಿಯೇಟರ್ ಆದಂಥ I mean commission agent ಅಂತ ಸೊಸೈಟಿಗಳಿರಬಹುದು. ನಮ್ಮಲ್ಲಿ ಪ್ರೈವೇಟ್ ಮಂಡಿಗಳಿಲ್ಲ. ಇಲ್ಲಿಂದ ಸಾಗರದಿಂದ ನಾವು ಹೋದರೆ ಪ್ರೈವೇಟ್ ಮಂಡಿಗಳೇ ಸ್ಟ್ರಾಂಗ್. ನಮ್ಮಲ್ಲಿ ಕೋ ಕೋಆಪರೇಟಿವ್ ಸಂಸ್ಥೆಗಳೇ ಸ್ಟ್ರಾಂಗ್. ನಮ್ಮಲ್ಲಿ ಅಡಿಕೆ ಖಂಡಿತವಾಗಿ ಒನ್ ನಂಬರ್ಲೇ ಹೋಗುತ್ತೆ. ನಮ್ಮ ಭಾಗದ ಅಡಿಕೆ ಖಂಡಿತವಾಗಿ ನೈಂಟಿ ನೈನ್ ಪರ್ಸೆಂಟ್ ಅಂತ ಹೇಳ್ಬೋದು, ಬೇಡ ನೈಂಟಿ ಫೈವ್ ಕೊಟ್ಕೊಳ್ಳಿ, ಯಾಕಂದರೆ ಒಂದು ಐದು ಪರ್ಸೆಂಟ್ ಹೋಗಿರ್ಬೋದು, ನಮಗೂ ಗೊತ್ತಿರಲ್ಲ. ನೈಂಟಿ ಪ ಪ ನೈಂಟಿ ಫೈವ್ ಪರ್ಸೆಂಟ್ ಅಡಿಕೆ ಒನ್ ನಂಬರ್ಲಿ ಹೋಗಿದೆ, ಇವತ್ತಿಗೂ ವ್ಯಾಪಾರ ಆಗ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಕೋಆಪರೇಟಿವ್ ಸೊಸೈಟಿಗಳು. ಈ ಸಂದರ್ಭದಲ್ಲಿ ಅದನ್ನು ಬಳಸಿದಂಥ ಹಿರಿಯರನ್ನು ನಾವು ಖಂಡಿತವಾಗಿ ನೆನೆಸ್ಕೊಳ್ಳಬೇಕು. ನಾನು ವೈಯಕ್ತಿಕವಾಗಿ ಯಾರಿಗೂ ಹೇಳೋದಿಲ್ಲ, ಯಾಕಂದರೆ ನಮ್ಮಲ್ಲಿ ನೂರು ನೂರು ವರ್ಷದ ಸಂಸ್ಥೆಗಳಿದ್ದಾವೆ, ಮೂವತ್ತು ವರ್ಷದ ಸಂಸ್ಥೆಗಳು ಇದ್ದಾವೆ, ಮೂರು ವರ್ಷದ ಸಂಸ್ಥೆಗಳು ಇರಬಹುದು. ಬಟ್ ಅವರೆಲ್ಲರೂ ಈ ನಮ್ಮ ಅಡಿಕೆಗೆ ಗೌರವವನ್ನು ತಂದುಕೊಟ್ಟಿದ್ದಾರೆ. ಆದರೆ ಮುಂದೆ ಏನಾಗಿದೆ, ನಮ್ಮದು ಹಾಗೆ ಉಳಿಲಿಲ್ಲ. ಅದು ಸ್ವಲ್ಪ ಬೇಸರದ ಸಂಗತಿ ಕೂಡ. ನಮ್ಮ ರಾಸಾಯನಿಕವನ್ನು ಈಗಾಗಲೇ ಬಂದಿದೆ. ಕೆಲವೊಂದು ಶಬ್ದಗಳನ್ನು ನಾವು ಹೇಳಲಿಕ್ಕಾಗೋದಿಲ್ಲ, ಯಾರ ಮೇಲೂ ಹೇಳಲಿಕ್ಕಾಗೋದಿಲ್ಲ. ಹೇಳಿದರೆ ಅದು ಬೇರೆ ಕಡೆ ಹೋಗುತ್ತೆ, ವಿಷಯಗಳು ಬೇರೆ ಕಡೆ ಡೈವರ್ಟ್ ಆಗ್ತವೆ. ಖಂಡಿತವಾಗಿ ಯಾರ ಅಡಿಕೆಯನ್ನು ಬೆಳೀತಾರೋ, ಒಂದು ಹಂತಕ್ಕೆ ಯಾರು ಒನ್ ನಂಬರ್ ಅಡಿಕೆಯನ್ನು ಮಾಡ್ತಾನೋ ಅವನು ಖಂಡಿತ ಮಿಕ್ಸಿಂಗ್ ಮಾಡೋದಿಲ್ಲ. ನಿಮ್ದ ರೆಡ್ ಆಕ್ಸೈಡ್ ಅಂತ ಬಂತು, ಆ ರೆಡ್ ಆಕ್ಸೈಡನ್ನು ಹಾಕುವಂಥ ಜನಗಳೇ ಬೇರೆ ಇದ್ದಾರೆ. ಆ ಜನರನ್ನು ನಾವು ಯಾರೂ ಕಂಟ್ರೋಲ್ ಮಾಡಿಲ್ಲ. ನಮ್ಮ ಕುರುಡು ಅಧಿಕಾರಿಗಳಿರಲಿ, ಯಾವುದೇ ಗೌರ್ಮೆಂಟ್ಗಳಿರಲಿ, ಖಂಡಿತ ಆ ಕೆಲಸಕ್ಕೆ ಇವತ್ತಿಗೂ ಕೈ ಹಾಕಿಲ್ಲ. ಇದು ಬೇಸರ. ಇವತ್ತು ನಾವು ಸಫರ್ ಆಗಿದ್ದೀವಿ. ಇವತ್ತು ಇಂಥ ಒಂದು ಸಮ್ಮೇಳನವನ್ನು, ಇಂಥ ಒಂದು ಮೇಳವನ್ನು ಮಾಡಲಿಕ್ಕೆ ಅನಿವಾರ್ಯವಾಗಿ ನೀವು ನಾವು ಬಂದ್ವಿ. ನಮ್ಮಲ್ಲಿ ಹೇಳ್ತಾರೆ, ಎಲ್ಲ ಕೊಳ್ಳೆ ಹೊಡೆದು ಹೋದ್ಮೇಲೆ ದಡ್ಡಿ ಬಾಗಿಲು ಹಾಕಿದ್ರು ಅಂತ. ಕನಿಷ್ಠ ಮೂವತ್ತರಿಂದ ಮೂವತ್ತೈದು ವರ್ಷದ ಈ ಕಡೆ ಈ mixing, I mean red oxide ಇರ್ಬೋದು, ಇನ್ಯಾವುದೋ ಬೇರೆ ಬೇರೆ ಕೆಮಿಕಲ್ಗೆ ಇರ್ಬೋದು, ಇದು ಕೇವಲ ನಿನ್ನೆ ಮೊನ್ನೆ ಹುಟ್ಕೊಂಡಿದ್ದಲ್ಲ. ಮೂವತ್ತು ಮೂವತ್ತೈದು ವರ್ಷದಿಂದ ನಾವು ಕಣ್ಣು ಮುಚ್ಕೊಂಡ್ವಿ, ಈಗ ಬಂದುಕೊಂಡು ನಮ್ಮ ಬ್ಯಾನ್ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಅಳ್ತಾ ಇದ್ದೀವಿ. ಒಬ್ಬ ರೈತನಾಗಿ ಖೇದದಿಂದನೂ ಹೇಳ್ತಾ ಇದ್ದೀನಿ, ವ್ಯಾಪಾರಸ್ಥಾಗಿಯೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬಾರ್ದು. ಈ ಒಂದು ದಿನಗಳು ನಮ್ಮ Ravi ಭಟ್ರು ಹೇಳಿದಾಗೆ ಅಥವಾ ಯಾರೋ ಒಬ್ಬರು ಹೇಳಿದ್ರು, ಬಂಗಾರವನ್ನು ಇನ್ನೆಲ್ಲೆಲ್ಲೋ ಇಟ್ಕೊಂಡ್ಬರ್ತಾರೆ, ಅಡಿಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂದರೆ ಇವ್ರಿಗೆ ಕಣ್ಣಿಗೆ ಕಾಣೋದಿಲ್ವ ಅಂತ. ನಾವು ಕೇಳ್ತಾ ಇದ್ದೀವಿ, ಅಡಿಕೆ ಇಷ್ಟೊಂದು ಮಿಕ್ಸಿಂಗ್ ಆದಾಗ, ಇಷ್ಟೊಂದು ಅಡಲ್ಟ್ರೇಷನ್ ಆದಾಗ ನಿಮಗೆ ಕಣ್ಣಿಗೆ ಕಾಣಲಿಲ್ವೇ? ನಮ್ಮಿಂದ ಜಿ ಎಸ್ ಟಿಯನ್ನು ನೀವು ಪಡೆದ್ರಿ, ನಮ್ಮಿಂದ ತೆರಿಗೆಯನ್ನು ಪಡೆದ್ರಿ, ಕೋಟ್ಯಾಂತರ ರೂಪಾಯಿ ಪಡೆದಿದ್ದೀರಿ, ನಿಮ್ಮ ಹೊಣೆ ಏನು ಸ್ವಾಮಿ? ಇದನ್ನು ನಾವು ಯಾರಾದರೂ ವಿಚಾರ ಮಾಡಿದ್ದೀವ? ಖಂಡಿತ ವಿಚಾರ ಮಾಡಿಲ್ಲ. ರೈತನಿಗಂತೂ ಅದ್ರ ಗೋಳೆ ಬೇಕಾಗಲಿಲ್ಲ, ತನ್ನ ಅಡಿಕೆ ಒಳ್ಳೆ ರೇಟಿಗೆ ಹೋಗಬೇಕು, ಇಷ್ಟೇ ಸ್ವಾಭಾವಿಕ. ಅದು ನಮ್ಮ ಭಾಗದಲ್ಲಿ ಒಂದಿದೆ, ನಾವು ರೈತರು ಯಾವತ್ತೂ ಒಟ್ಟಾಗಲಿಲ್ಲ. ಇವತ್ತಿನವರೆಗೂ ನಮ್ಮಲ್ಲಿ ಹಸಿರು ಶಾಲೆ ಶಾಲೆ ಇಲ್ಲ. ಇದೇ ನಮ್ಮ ಬಯಲುಸೀಮೆ ಕಡೆ ಹೋಗಿದ್ದಿದ್ರೆ ಇವತ್ತು ಇಲ್ಲಿ ಎಲ್ಲ ಕ್ಯೂ ನಿಲ್ತಿದ್ವಿ ನಾವು, ನಾವು ಹೊರಗಡೆ ನಿಲ್ಬೇಕಾಗಿತ್ತು, ಇಲ್ಲಲ್ಲ. ಅಷ್ಟೊಂದು ಜನ ಸೇರ್ಬಿಡ್ತಿದ್ರು ಸಾವಿರ ಸಾವಿರದಲ್ಲಿ. ಅದಕ್ಕೆ ನಾನು ಹೇಳಿದೆ, ಬರೆದಿದ್ದಂಥವರಿಗೆ ಧನ್ಯವಾದ ಹೇಳೋದು ಅನಿವಾರ್ಯ ಆಯಿತು ಅಂತ. ಯಾಕೆ ನಿಮ್ಗೆ ಯಾರಿಗೂ ಬಿಸಿ ತಟ್ಟಿಲ್ವಾ ಬರೆದಿದ್ದವರಿಗೆ ನಾನು ಹೇಳೋದು? ಇದ್ರ ಬಿಸಿ ತಟ್ಟಿಲ್ವಾ? ತಟ್ಟುತ್ತೆ, ಖಂಡಿತ ತಟ್ಟುತ್ತೆ. ಯಾಕಂದರೆ ಕೇವಲ ಭಾಷಣದಿಂದ ನಮ್ಮ ಅಡಿಕೆ ಬ್ಯಾನ್ ಆಗೋದನ್ನು ತಪ್ಪಿಸ್ಲಿಕ್ಕೆ ಸ ಖಂಡಿತ ಸಾಧ್ಯ ಇಲ್ಲ. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನೀವು ಯಾರೇ ಜಡ್ಜರಾಗಿರಿ, ಯಾವುದೇ ರೈತ ಹೋಗಿ ಜಡ್ಜ್ ಆದರೂ ಸಹಿತ ಅವ್ರು ಇಟ್ಟಂಥ ಒಂದು ಫೈಲ್ಸ್ ಇದೆಯಲ್ಲ, ಇವತ್ತಿಂದಲ್ಲ ಆ ಫೈಲ್ಸ್ಗಳು ನಮಗೆ ಬೇಕಷ್ಟು ಕ ಟೈಮ್ನಲ್ಲಿ ನಮ್ಗೆ ತೊಂದರೆ ಕೊಟ್ಟಿದ್ದಾರೆ ವ್ಯಾಪಾರಸ್ಥರಿಗೆ. ಇದೇ ಬ್ಯಾನ್ ಆಗತ್ತೆ ಬ್ಯಾನ್ ಆಗತ್ತೆ ಅಂತ ಹೇಳಿ ಕೋರ್ಟಿಗೆ ಹೋದರು. ಕೋರ್ಟ್ನಲ್ಲಿ ಆಗಿರೋದು ಏನಪ್ಪ ಅಂದ್ರೆ, ಆ ಫೈಲ್ ನೋಡಿದಾಗ ಖಂಡಿತವಾಗಿ ನೀವು ಸಹಿತ ಅಡಿಕೆ ಬ್ಯಾನ್ ಮಾಡಬೇಕು ಅಂತ ಹೇಳ್ತೀರಿ. ಗುಟ್ಕ ತಂಬಾಕಂತೂ ಬಿಡಿ, ಖಂಡಿತ ಅದು ಎಲ್ಲರಿಗೂ ಗೊತ್ತಿದೆ, ಅದನ್ನು ಬ್ಯಾನು ಮಾಡೋದಿಲ್ಲ. ಸೊ ರಿಸ್ಟ್ರಿಕ್ಟ್ ಮಾಡ್ಬೋದು, ಬ್ಯಾನ್ ಮಾಡೋದಿಲ್ಲ, ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಆದರೆ ಈ ಅಡಿಕೆಯನ್ನು ನಾವುಗಳು ಎಲ್ಲೂ ತೊಂದರೆ ಆಗಿದೆಯೋ ಅವತ್ತು ನಾವು ಪ್ರೊಟೆಸ್ಟ್ ಮಾಡಲಿಲ್ಲ, ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಆ ಪ್ರೊಟೆಸ್ಟ್ ನಮ್ಮದು ಈ ಥರ ವಯಸ್ಸಾದರೆ ಸಾಕಾಗೋದಿಲ್ಲ. ಮೇನ್ ಕೋರ್ಟ್ ಆಗಲಿ, ಯಾವುದೇ ಡಬ್ಲ್ಯೂ ಎಚ್ ಒ, ನಾನು ಕೆ ಒಂದು ಉದಾಹರಣೆ ಕೊಡ್ತೀನಿ. ಡಬ್ಲ್ಯೂ ಎಚ್ ಅಂದರೆ ಹೂ ಅಂತ, ಯಾರು ಅಂತ. ಇವತ್ತು ಡಬ್ಲ್ಯೂ ಎಚ್ ಒ ಈ ಒಂದು ಪರಿಸ್ಥಿತಿ ತಂದಿದೆಯಲ್ಲ, ಕಣ್ಣಿಗೆ ಕಾಣದ ಅಥವಾ ಕಾಣ್ಬೋದು, ಆ ಲಾಬಿ ಎದುರಿಗೆ ನಮ್ಮ ರಾಜಕಾರಣಿಗಳ ಲಾಬಿ ಏನೂ ಅಲ್ಲ, ಇವರ ಅಧಿಕಾರ ಸಾಕೇ ಆಗೋದಿಲ್ಲ. ನಮ್ಮಲ್ಲಿ ಎರಡು ಸಾವಿರ ಇಸ್ವಿಯಲ್ಲಿ ಅಡಿಕೆ ಬ್ಯಾನ್ ಆಯಿತು. ಶಿವಮೊಗ್ಗದಲ್ಲಿ ಸಾವಿರಾರು ಜನ ನಾವು ಸೇರಿದ್ವಿ. ಅವತ್ತು ಭಾಳ ಖುಷಿ ಆಯ್ತು ನಮಗೆ, ಅಡಿಕೆ ಬ್ಯಾನ್ ಆಗೋದನ್ನು ತಪ್ಪಿಸಿದ್ವಿ. ಅದು ಒಂದು ಮೊದಲನೇ ಹೊಡೆತ ಸ್ಟಾರ್ಟ್ ಅಲ್ಲಿಂದ. ಯಾವತ್ತು ಅಡಿಕೆ ಮಾರ್ಕೆಟ್ ಮೇಲ್ಗಡೆ ಹೋಯ್ತೋ, ಒಳ್ಳೆ ರೇಟ್ ಬಂತೋ, ಅವತ್ತು ಅಡಿಕೆ ಬ್ಯಾನ್ ಆಯಿತು ಅಂತ ಭಾಳ ಸರಿ ಬಂದಿದೆ, ಟಿ ವಿ ಮಾಧ್ಯಮಗಳಲ್ಲಿ ಬಂದಿದೆ. ಅವತ್ತು ನಾವು ಸುಮ್ಮನೆ ಕೂತ್ವಿ, ಅವತ್ತು ಸಹಿತ ನಾವೇನಿದ್ದಿಲ್ಲ. ಆದರೆ ಇವತ್ತು ನಮ್ಮಲ್ಲಿ ತೋಳ ಬಂತಲೇ ತೋಳ ಕತೆ ಆಗಿ ಆಗಿ ಬ್ಯಾನ್ ಆಗತ್ತೆ ಬ್ಯಾನ್ ಆಗತ್ತೆ ಅಂತ ಹೇಳಿ ಅದೆಲ್ಲ ಆಯಾ ಟೈಮಿಗೆ ಮುಚ್ಚಿತು. ಎಷ್ಟೋ ಜನ ಅಧಿಕಾರ ಕಳ್ಕೊಂಡ್ರು. ಯಾಕಂದರೆ ನಾವು ನೀವು ಎಣಿಸಿದಷ್ಟಕ್ಕಿಂತ ಎಷ್ಟೋ ಪಟ್ಟು ನಮ್ಮ ಈ ಅಡಿಕೆ ಲಾಬಿ ಇದೆ, ದಯವಿಟ್ಟು ತಿಳ್ಕೊಳ್ಳಿ.
ಇಲ್ಲಲ್ಲ, ನಾವ್ಯಾರೂ ಅಲ್ಲ, ನಾವೆಲ್ಲ ಕ್ಷಣಿಕ, ಆಮೇಲೆ ಒಂದು ಪಾಯಿಂಟ್ ಬಿಂದುಗಳಷ್ಟೇ ನಾವು ಇಲ್ಲಿ ವ್ಯಾಪಾರಸ್ಥರು. ದೊಡ್ಡ ದೊಡ್ಡ ವ್ಯಾಪಾರಸ್ಥಗಳೇ ಬೇಕಷ್ಟಿದ್ದಾರೆ, ಹೊರಗಡೆನೇ ಇದ್ದಾರೆ. ಅವರು ಆಟ ಆಡ್ತಾರೆ, ಅವರ ಆಟದ ಎದುರಿಗೆ ನಾವು ಯಾರೂ ಅಲ್ಲ. ನೀವು ಬೈಯೋದು ನಮ್ಮನ್ನು. ಊರಲ್ಲಿದ್ದ ವ್ಯಾಪಾರಸ್ಥರು ಬೈತೀರಿ, ಉಪ ಇಲ್ಲಿದ್ದ ವ್ಯಾಪಾರಸ್ಥರು ಕಳ್ಳರು ಅಂತ. ಖಂಡಿತ ಕಳ್ಳರಲ್ಲ ನಾವು, ನಾವು ರೈತನ ಮಕ್ಕಳೇ. ಇಲ್ಲಿ ಬೆಳೆದವರು ಸಾಮಾನ್ಯ ನಮ್ಮ ಎಸ್ಪೆಷಲಿ ನಮ್ಮ ಮಲೆನಾಡ ಯಾವುದೇ ಇರಲಿ, ಇಲ್ಲಿ ಇರುವಂಥ ವ್ಯಾಪಾರಸ್ಥರು ಎಲ್ಲರೂ ರೈತರ ಮಕ್ಕಳು. ಸಾಮಾನ್ಯ ನೈಂಟಿ ಈಗೀಗ ಬೇರೆ ಬೇರೆಯವರು ಬರ್ತಾ ಇದ್ದಾರೆ ಅಂತ ತಮಗೂ ಗೊತ್ತಿದೆ. ಬೇರೆಯವರು ಬಂದಿದ್ದರಿಂದನೇ ಅದ್ರ ಮೇಲೆ ಇರುವಂಥ ಪವಿತ್ರ ಭಾವನೆ ಹೋಗಿದೆ. ಬೇರೆಯವ್ರ ಕೈಗೆ ಅಡಿಕೆ ಹೋಗ್ತಾ ಇದೆ. ಆ ಬೇರೆಯವ್ರ ಕೈಗೆ ಅಡಿಕೆ ಹೋದಾಗ ಇವೆಲ್ಲ ಸ್ಟಾರ್ಟ್ ಆಗಿದೆ. ಸತ್ಯವನ್ನು ಯಾವತ್ತೂ ನಾವು ಹೇಳಲೇಬೇಕಾಗಿದೆ. ಅದಕ್ಕೆ ನಾನು ಹೇಳಿದೆ, ಕೆಲವೊಂದು ವರ್ಡ್ಗಳನ್ನು ಇಲ್ಲ ನಾನು ಹೇಳೋದಿಲ್ಲ, ಅದನ್ನು ನೀವು ಅರ್ಥೈಸ್ಕೊಳ್ಬೇಕು ಅಂತ. ಹೀಗೆ ಆದಾಗ ನಮ್ಮ ಸರ್ಕಾರ ಏನು ಮಾಡ್ತಾ ಇತ್ತು? ಇವತ್ತು ನಮ್ಮ ಫುಡ್ ಇನ್ಸ್ಪೆಕ್ಟರ್ ಇದ್ದಾರೆ, ಒಬ್ಬರ ಇಬ್ಬರ ಇದ್ದಾರೆ, ಅವ್ರ ಹತ್ರ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಯಾವತ್ತೂ ಏನೋ ಮಾಡಬೇಕಿತ್ತು. ನನಗೆ ಅನಿಸಿದ್ದನ್ನು ಹೇಳ್ತೀನಿ, ಆ್ಯಕ್ಚುಲಿ ಒಂದು ಎಸ್ಕಾರ್ಟ್ಸ್ ಬೇಕಿತ್ತು, ಅವ್ರಿಗೆ ಪೊಲೀಸ್ ಸಪೋರ್ಟ್ ಬೇಕು. ಒಬ್ಬರಿಬ್ಬರ ಹತ್ರ ಎಲ್ಲ ಆಗೋದಿಲ್ಲ. ಫುಡ್ಡನ್ನು ಕಂಟ್ರೋಲ್ ಮಾಡಲಿಕ್ಕೆ, ನಮ್ಮ ಅಡಿಕೆಯಲ್ಲಿ ಆಗಿರುತ್ತಂಥ ಈ ಒಂದು ಅಡಲ್ಟ್ರೇಷನ್ನ ಕಂಟ್ರೋಲ್ ಮಾಡಲಿಕ್ಕೆ ಖಂಡಿತ ಅವ್ರ ಹತ್ರ ಆಗೋದಿಲ್ಲ. ಯಾಕಂದರೆ ಅವ್ರಿಗಿಂತ ದೊಡ್ಡ ಲಾಬಿ, ಆ ಒಂದು ಶಕ್ತಿ ವ್ಯಾಪಾರಸ್ಥರ ಇದೆ, ಕೆಲವೊಂದು ವ್ಯಾಪಾರಸ್ಥರ ಹತ್ರ. ಇವತ್ತು ನಾನು ರೈತನ ಮಗ, ನನಗೆ ಗೊತ್ತಿದೆ ಅಡಿಕೆ ಬಗ್ಗೆ ಗೌರವ ಇದೆ, ಪವಿತ್ರ ಭಾವನೆ ಇದೆ. ದೇವತಾ ಸ್ಥಾನದಲ್ಲಿ ಅಡಿಕೆ ನೋಡ್ತೀವಿ ನಾವು, ಆದರೆ ಎಲ್ಲರೂ ನೋಡ್ತಾರ? ನೋಡೋದಿಲ್ಲ. ಅವ್ರಿಗೇನಾಗಿದೆ, ವ್ಯಾಪಾರ ಮಾಡಬೇಕು, ಹೇಗಾದರೂ ವ್ಯಾಪಾರ ಮಾಡಬೇಕು, ತಾನು ಒಂದಷ್ಟು ಗಳಿಸ್ಬೇಕು, ಅದು ಮುಂದೆ ಹೇಗೋ ಹೋಗಲಿ. ನಾನು ಕೆಲವರು ಕೇಳಿದೆ, ನೀವು ಇದನ್ನೆಲ್ಲ ಮಾಡ್ತೀರಲ್ಲ, ಇದೆಲ್ಲ ಒಂದು ರೀತಿ ನಮಗೆ ಪಾಪದ ಪ್ರಜ್ಞೆ ಬರೋದಿಲ್ವ ನಿಮಗೆ? ಅದನ್ನು ಯಾರೋ ತಿಂತಾರೆ. ಅವ್ರೇನು ಹೇಳ್ತಾರೆ ಗೊತ್ತಾ, ನಾವೇನು ತಿನ್ನೋದು ಬಿದ್ದಿಲ್ಲಲ್ಲ, ವ್ಯಾಪಾರ ಮಾಡೋವನಿಗೆ ಅದನ್ನೆಲ್ಲ ಯಾಕೆ ಚಿಂತೆ ಮಾಡಬೇಕು ಅಂತ ಕೇಳ್ತಾರೆ. ಇದು ಯಾರಿಗೆ ಗೊತ್ತಾ? ಯಾರಿಗೆ ಅಡಿಕೆ ಬಗ್ಗೆ ಗೌರವ ಇರೋದಿಲ್ವೋ, ಯಾವುದನ್ನು ಇದು ಪೂಜೆಯ ವಸ್ತು ಅಂತ ತಿಳ್ಕೊಳ್ಳೋದಿಲ್ವೋ ಅಂಥ ಜನರ ಬಾಯಲ್ಲಿ ಬರುವಂಥದ್ದು ಬೋರ್ಲಿ ಟ್ರೇಡಿಂಗ್, ತನಗೆ ಲಾಭ ಆಗಬೇಕು. ಇಂಥವ್ರ ಮಧ್ಯದಲ್ಲಿ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ. ನಮ್ಮ ಕಷ್ಟಗಳೇ ಬೇರೆಷ್ಟು ಬೇಕಷ್ಟಿದೆ.
ಅನಂತ ರೆಸಿಡೆನ್ಸಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದು. ಕೇವಲ ಹನ್ನೆರಡು ಲಕ್ಷ ರೂಪಾಯಿಯಿಂದ ತರ್ಟಿ ಫೋರ್ಟಿ ಸೈಟ್ಗಳು ಆರಂಭ. ಶಿರಸಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಅಂಡಗಿ ರಸ್ತೆಯಲ್ಲಿನ ನುರುಕಲಕೊಪ್ಪ ಗ್ರಾಮದಲ್ಲಿನ layout thirty forty thirty fifty ಅಳತೆಯ ಸೈಟ್ಗಳು ಲಭ್ಯ. ಈಗಾಗಲೇ ಮನೆಗಳನ್ನು ಹೊಂದಿ ಜನವಸತಿ ಇರುವಂತಹ ಲೇಔಟ್ ಇದಾಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಹೊಂದಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳು ಮಾತ್ರ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಹಾಗಾಗಿ ನಮ್ಮ ಅಡಿಕೆಯ ಬಗ್ಗೆ ಹೇಳ್ತಾ ಹೋದರೆ ಖಂಡಿತ ಮುಗಿಯೋದಿಲ್ಲ. ನಾನು ಕೇಳೋದಿಷ್ಟೇ, ಸರ್ಕಾರಗಳು ಏನು ಮಾಡ್ತಾ ಇದ್ದೀವಿ? ಯಾವುದೇ ಗೌರ್ಮೆಂಟ್ ಇರ್ಬೋದು, ನಾನು ಅವ್ರದ್ದು ಇವ್ರದ್ದು ಗೌರ್ಮೆಂಟ್ ಹೇಳೋದಿಲ್ಲ, ಯಾಕಂದರೆ ಇವತ್ತು ಬಂದಿದ್ದ ಗೌರ್ಮೆಂಟ್ಗಳಲ್ಲ.
ಇಷ್ಟು ಗೌರ್ಮೆಂಟ್ಗಳು ಬಂದು ನಮ್ಮ ಹತ್ರ ಟ್ಯಾಕ್ಸನ್ನು ತಗೊಂಡ್ವಿ. ಟ್ಯಾಕ್ಸನ್ನು ತಗೊಂಡ ಮೇಲೆ ಕಂಟ್ರೋಲ್ ಮಾಡಬೇಕಲ್ಲ. ನನ್ನ ದೇಶದಲ್ಲಿ ಯಾವ ವಿಷ ವಸ್ತು ಇವತ್ತು ಸ್ಪ್ರೆಡ್ ಆಗ್ತಾ ಇದೆ, ಯಾರು ವಿಷವನ್ನು ಹಾಕ್ತಾ ಇದ್ದಾರೆ ಅಂತ ಕಂಟ್ರೋಲ್ ಮಾಡುವ ಶಕ್ತಿ ಅವರಿಗಿಲ್ವಾ? ಯಾಕೆ ಸರ್ಕಾರಗಳಿಗಿರಬೇಕು? ಬ್ರಿಟಿಷ್ ಆಡಳಿತನೇ ಕೆಲವು ಟೈಮ್ ಒಳ್ಳೇದು ಅಂತ ಅನಿಸುವಂಥ ಸಂದರ್ಭಗಳು ಬರ್ತವೆ. ನಾನು ಹೇಳಿದೆ ಖಾರವಾದಂಥ ಮಾತು ಅಂತ. ಇಷ್ಟು ನಮ್ಮದೇ ಪ್ರಜಾಪ್ರಭುತ್ವ ಅಂತ ಆಡಳಿತದಲ್ಲಿ ನಾವು ನಮ್ಮದೇ ಸರ್ಕಾರವನ್ನು ನಾವು ರಚನೆ ಮಾಡಿಕೊಂಡು ಇವತ್ತು ನಮ್ಮ ಈ ಥರ ನಡೀತಾ ಇರುವಂಥ ನಾವು ಕಂಟ್ರೋಲ್ ಮಾಡಿಲ್ಲ ಅಂತಂದರೆ ಯಾರು ಕಂಟ್ರೋಲ್ ಮಾಡಬೇಕು? ಲೋಕೇಶ್ ಹೆಗಡೆ ಅವ್ರು ಹೋಗಿ ಕಂಟ್ರೋಲ್ ಮಾಡೋಕ್ಕಾಗತ್ತಾ? ಶಂಕರಪ್ಪನವ್ರು ಹೋಗಿ ಕಂಟ್ರೋಲ್ ಮಾಡೋಕ್ಕಾಗತ್ತಾ? ನಮ್ಮ ಮಂಜಪ್ಪಣ್ಣವ್ರು ಹೋಗಿ ಕಂಟ್ರೋಲ್ ಮಾಡೋಕ್ಕಾಗತ್ತಾ? ನಮ್ಮನ್ನು ಒದ್ದು ಹೊರಗೆ ಹಾಕ್ತಾರೆ. ಯಾರು ಮಾಡಬೇಕಾಗಿತ್ತು? ಜಿ ಎಸ್ ಟಿ ತೊಗೋಬೇಕಾದ್ರೆ ಅದಕ್ಕೆ ಹೊಣೆ ಇತ್ತಲ್ಲ ನಿಮಗೆ. ಟ್ಯಾಕ್ಸನ್ನು ತೊಗೋಬೇಕಾದ್ರೆ, ಕ್ರೋಸ್ ಟುಗೆದರ್ ತೊಗೋಬೇಕಾದ್ರೆ ನಿಮ್ಗೆ ಹೊಣೆ ಇದೆಯಲ್ಲ, ಮಾಡಿದ್ದೀರಾ ನೀವು? ಖಂಡಿತ ನೀವು ಮಾಡಿಲ್ಲ. ಅವತ್ತು ಮಾಡ್ದೋಗಿದ್ದಿದ್ದನ್ನು ಇವತ್ತು ಊಟ ಮಾಡ್ತಾ ಇದ್ದೀವಿ. ಇವತ್ತು ವಿಷವನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮ ಮೇಲೆ ಆ ಥರ ಪ್ರಹಾರ ಆಗ್ತಾ ಇದೆ. ಖಂಡಿತವಾಗಿ ಆ ಫೈಲನ್ನು ನೋಡಿದಾಗ ನಾನು ಹೇಳಿದ್ನಲ್ಲ, ನಾವೇ ಜಡ್ಜ್ ಆದರೂ ಇದನ್ನು ಶರ ಬರೆದು ಬರ್ತೀವಿ ಎರಡೇ ನಿಮಿಷಕ್ಕೆ. ಅಷ್ಟೊಂದು ಫೈಲ್ಗಳಲ್ಲಿ ಫೈಲ್ ನಮ್ಮ ಅಡಿಕೆ ಬಗ್ಗೆ ನೆಗೆಟಿವ್ ಆಗಿ ಆಗಿದೆ. ಫಸ್ಟ್ ಲಾಬಿ ಆಯಿತು, ಸಿಗರೇಟ್ ಲಾಬಿ ಆಯಿತು. ಆ ಸಿಗರೇಟ್ ಲಾಬಿ ಆದಾಗಲೂ ನಾವು ಮಾತಾಡಿಲ್ಲ, ಯಾಕಂದರೆ ಅವ್ರು ದೊಡ್ಡವರು, ಇಂಟರ್ನ್ಯಾಷನಲ್, ನಾವಿಲ್ಲಿ ಇರುವಂಥವರೆಲ್ಲ ನ್ಯಾಷನಲ್. ನಾವು ಯಾಕಂದ್ರೆ ಸ್ವಲ್ಪ ಪರದೇಶದವರಿಗೆ ಮಣೆ ಹಾಕೋದು ಜಾಸ್ತಿ ಅಲ್ಲ. ಸಿಗರೇಟ್ನವರ ಹಿಂದೆ ನಮ್ಮ ರಾಜಕಾರಣಿಗಳು, ಅಧಿಕಾರಿಗಳು, ಆಮೇಲೆ ಮಂತ್ರಿಗಳು ಅಲ್ಲಿ ಅವರ ಚೀಲವನ್ನು ಬಿಚ್ಚಿಟ್ರು, ಸೂಟ್ ಕೇಸನ್ನು ಕೊಟ್ಟು ಕಳಿಸಿದ್ರು, ಹೋಗ್ತಾ ಉಳಿದ್ರು ಇವರು. ಯಾವತ್ತಾದರೂ ನೀವು ಕೇಳಿದ್ರ ಸಂಸತ್ತಲ್ಲಾಗಲಿ ಎಲ್ಲೇ ಆಗಲಿ ಇದ್ರ ಬಗ್ಗೆ ಯಾರಾದರೂ ಒಂದು ಪ್ರಾಮಾಣಿಕ ಹೋರಾಟ ಯಾರಾದರೂ ಮಾಡಿದಾರಾದರೂ ಆರ್ಗ್ಯುಮೆಂಟ್ ಇದೆಯಾ ಇವ್ರ ಹತ್ರ? ಖಂಡಿತ ಇಲ್ಲ. ಇವತ್ತಲ್ಲ ನಾಳೆ ಇವರು ಇದೇ ಥರ ಭಾಷಣ ಮಾಡಿದ್ರು ಖಂಡಿತ ಆಗೋದಿಲ್ಲ. ಅಷ್ಟೊಂದು ಫೈಲ್ ಅಲ್ಲಿ ಬಿಲ್ಟ್ ಆಗಿದೆ, ಅದು ನಮ್ಗೆ ಗೊತ್ತಿಲ್ಲ. ಆಮೇಲೆ ನಮ್ಮ ತೆರಿಗೆ ಎಲ್ಲಿ ಹೆಚ್ಚಿಗೆ ತೆರಿಗೆ ಆಗಿರುತ್ತೋ ಅಲ್ಲಿ ಅದರ ಹೈಡ್ ಮಾಡೋದು ಸ್ವಾಭಾವಿಕ. ನೀವು ಟ್ಯಾಕ್ಸೇಷನ್ ಕಡಿಮೆ ಮಾಡಿಡಿ, ಟ್ಯಾಕ್ಸೇಷನ್ ಕಡಿಮೆ ಮಾಡಿ ಅವತ್ತು ನೀವು ಅದನ್ನು ಗುಣಮಟ್ಟ ಕಾಯ್ಕೊಳ್ಳಿಕ್ಕೆ ನಿಮ್ಮ ಒಂದು ಕ್ವಾಲಿಟಿಯನ್ನು ಮೇಲೆ ಅದು ಯಾವುದೇ ಪದಾರ್ಥಗಳಿರಬಹುದು, ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದರೆ ನಾನು ನನ್ನ ಆರ್ಗ್ಯುಮೆಂಟ್ ಏನಪ್ಪ ಅಂದ್ರೆ, ನಮ್ಮ ಅಡಿಕೆ ಬ್ಯಾನ್ ಮಾಡಬೇಕಾದ್ರೆ ಇನ್ನೊಂದು ಐದಾರಷ್ಟು ವಸ್ತುಗಳಿದೆ ನಮ್ಮಲ್ಲಿ ವಿಷ, ಅದನ್ನು ಬ್ಯಾನ್ ಮಾಡ್ಕೊಂಡು ನಮ್ಮ ಅಡಿಕೆಗೆ ಬನ್ನಿ ನೀವು ಅಂತ. ಅದನ್ನು ಯಾಕೆ ಮಾಡೋದಿಲ್ಲ? ಉದಾಹರಣೆ, ಇದೇ ಅನಾನಸ್, ಇದೇ ಶುಂಠಿ, ಇದೇ ದ್ರಾಕ್ಷಿ, ವಿಷದಲ್ಲೇ ಅದನ್ನು ಅದ್ದಿ ನಮಗೆ ಕೊಡ್ತಾರೆ, ನಾವು ತಿಂತೀವಿ. ಇವತ್ತು ಅದ್ರ ಬ್ಯಾನ್ ಮಾಡೋದಿಲ್ಲ ಅವರು. ಅಡಿಕೆಗೆ ವೇಟೇಜ್ ಇಲ್ಲ, ಅದರ ಹಿಂದೆ ಯಾವ ಲಾಬಿನೂ ಇಲ್ಲ.
ಕ್ಯಾಂಪ್ಕೋದಂಥ ಸಂಸ್ಥೆಗಳು, ಟಿ ಎಸ್ ಎಸ್ ಅಂತ ಸಂಸ್ಥೆಗಳು ಇವತ್ತು ತಮ್ಮದೇ ಆದಂಥ ಕಾರ್ಯಗಳನ್ನು ಖಂಡಿತವಾಗಿ ಮಾಡಿದ್ದಾವೆ. ಇವತ್ತು ನಾಳೆ ಹೋಗಿ ವಿನಿ ನಿಯೋಗ ಹೋಗುತ್ತೆ, ಅವರನ್ನು ಸ್ವಲ್ಪ ದಿವಸದ ಮಟ್ಟಿಗೆ ಇಂಪೋರ್ಟೆನ್ಸ್ ಸಹಿತ ಅವರು ಕಂಟ್ರೋಲ್ ಮಾಡ್ತಾರೆ, ಮಾಡ್ದಂಗೆ ಮಾಡ್ತಾರೆ. ಆದರೆ ಅದಿ ಅಲ್ಲಿ ನಿರು ಇರುವಂಥ ಬಾರ್ಡ್ರಲ್ಲಿ ಇರುವಂಥವ್ರು ಯಾರು ಗೊತ್ತಾ? ಇದೇ ನಮ್ಮ ಅಧಿಕಾರಿಗಳು, ಕಸ್ಟಮ್ಸ್ ಅಂತ ಹೇಳ್ತೀವಿ ನಾವು. ಈ ಕಸ್ಟಮ್ಸ್ ಅಧಿಕಾರಿಗಳು ಯಾರಿರ್ತಾರೆ ಗೊತ್ತಾ? ಸೂಟ್ ಕೇಸ್ ತಗೊಂಡು ಹೋಗೋರು ಇರ್ತಾರೆ. ನನಗೆ ಇಂಪೋರ್ಟ್ ಮಾಲೆ ನನಗೆ ಲಾಭ ಅನ್ನೋದು ತಂದುಕೊಡುತ್ತೆ, ನಾನು ಅದನ್ನೇ ಬಯಸ್ತೀನಿ, ಅದನ್ನೇ ತರ್ತೀನಿ. ಅದಿನ್ನು ಯಾವುದೋ ಒಂದು ರೂಪಾಂತರದಲ್ಲಿ ಬರುತ್ತೆ, ಅದು ಯಾರಿಗೆ ಗೊತ್ತಿಲ್ಲ ಅಂತ ಖಂಡಿತ ಗೊತ್ತಿರುತ್ತೆ. ಗೊತ್ತಿದ್ದು ಗೊತ್ತಿದ್ದು ಇವತ್ತಿನವರೆಗೂ ನಮ್ಮ ಅಡಿಕೆ ಜೊತೆಗೆ ಫಾರಿನ್ ಅಡಿಕೆಯನ್ನು ಮಿಕ್ಸ್ ಮಾಡಿದ್ದೀವಿ. ಫಾರಿನ್ ಅಡಿಕೆ ಅಡಿಕೆಯನ್ನು ತರಿಸ್ಬಾರ್ದು ಅಂತ ಹೇಳಿದರೆ ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾರೆ. ಆ ಒಪ್ಪಂದ ಈ ಒಪ್ಪಂದ ಅಂತ ಹೇಳ್ತಾರೆ. ಬರುವಂಥ ಅಡಿಕೆಗೆ ಬಿಲ್ ಇರೋದಿಲ್ಲ. ಸಪೋಸ್ ಬಿಲ್ ಇದ್ರೂ ಸಹಿತ ನಟ್ ಅಂತ ಬರುತ್ತೆ, ನಟ್ಟಿಗೆ ಫ್ರೀ. ಅದೇ ಸುಪಾರಿ ಅಥವಾ ಅರೇಕ ನಟ್ ಏನಂತ ಬಂದರೆ ಅದಕ್ಕೆ ಟ್ಯಾಕ್ಸ್ ಇದೆ. ಎಷ್ಟೇ ಟ್ಯಾಕ್ಸನ್ನು ಹಾಕಲಿ ಇವರು, ಸಾವಿರ ಪಟ್ಟು ಹಾಕಿದರೂ ಹೆದರೋದಿಲ್ಲ. ಯಾಕಂದರೆ ಅದನ್ನು ಹೇಗೆ ತರಬೇಕು, ಯಾರಿಗೆ ಏನು ಕೊಟ್ಟು ತರಬೇಕು ಅನ್ನೋದು ನಮ್ಮ ಅಲ್ಲಿರುವಂಥ ನಮ್ಮಂಥ ಇಲ್ಲಿ ವ್ಯಾಪಾರಸ್ಥರಲ್ಲ, ಅಲ್ಲಿ ವ್ಯಾಪಾರಸ್ಥರಿಗೆ ಖಂಡಿತ ಗೊತ್ತಿದೆ. ಇದರ ಹಿಂದೆಗಳು ಲಾಬಿ ಅಂತಿರ್ತವೆ. ಇಂಪೋರ್ಟ್ ಬಂತು, ಇಲ್ಲೂ ಅಡಿಕೆ ಗುಣಮಟ್ಟನ ಕಾಯ್ಕೊಳ್ಳಿಲ್ಲ, ಇದಿಷ್ಟಕ್ಕೂ ಹೊಣೆನ ನಾನು ಖಂಡಿತವಾಗಿ ಅಧಿಕಾರಿಗಳನ್ನೇ ಹೊಣೆ ಮಾಡ್ತೀನಿ, ಅಧಿಕಾರಶಾಹಿಯನ್ನೇ ಹೊಣೆಗಾರನ್ನ ಮಾಡ್ತೀವಿ. ಆಡಳಿತ ಮಾಡಿದಂಥ ಪುಣ್ಯಾಂತಬರನ್ನು ನಾವು ಹೊಣೆ ಮಾಡಿರ್ತೀವಿ. ಅವ್ರಿಗೆ ಯಾರು ಹೇಳಬೇಕು, ಯಾರು ಹೇಳಬೇಕು ಹೇಳಿ ಈ ಥರ. ಆಮೇಲೆ ನಮ್ಮಲ್ಲಿ ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಬಂತು. ಇವತ್ತಿಗೂ ನಮ್ಮ ಅಡಿಕೆಯವರಿಗೆ ಟ್ಯಾಕ್ಸ್ಗಳು ಬೇರೆ ಬೇರೆ ಟ್ಯಾಕ್ಸ್ಗಳಿದ್ದಾವೆ. ಕೇವಲ ಒಂದೇ ಟ್ಯಾಕ್ಸ್ ಅಲ್ಲ, ನಮಗೆ ಜಿ ಎಸ್ ಟಿ ಇಲ್ಲ ಇಲ್ಲಿ. ಜಿ ಎಸ್ ಟಿ ನಮ್ಮದೇ ಆದಂಥ ಎ ಪಿ ಎಮ್ ಸಿಗೆ ಬೇಕು ಅಂತೇಳಿ A P M C cess ಕೊಡ್ತೀವಿ, ಇನ್ಯಾವುದೋ ಒಂದು ಕೊಡ್ತೀವಿ. ಅವ್ರದ್ದೆಲ್ಲ ಹೆರಸ್ಮೆಂಟ್ಗಳಿರ್ತವೆ. ಅದನ್ನು ನಾವು ಇಲ್ಲಿ ಹೇಳ್ತಾ ಹೋದರೆ ನಾವು ಯಾಕೆ ಗುಣಮಟ್ಟವನ್ನು ಈ ಥರ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ನಿಮಗೂ ಖಂಡಿತ ಆಗತ್ತೆ, ಗೊತ್ತಾಗತ್ತೆ. ನಾವು ಈಸಿಯಾಗಿ ಮಾತಾಡ್ತೀವಿ, ವ್ಯಾಪಾರಸ್ಥರು ಗಳಿಸಿದ್ರು, ಅಷ್ಟು ಮಾಡಿದ್ರು, ಇಷ್ಟು ಮಾಡ್ಕೊಂಡ್ರು ಅಂತ ಹೇಳ್ತೀವಿ ನಾವು. ಇಲ್ಲೂ ಒಂದಷ್ಟು ತಪ್ಪುಗಳಾಗಿದೆ. ಯಾವ ವ್ಯಾಪಾರಸ್ಥ ಅದನ್ನು ಮಾಡಿದ್ರೆ ನಾವು ಯಾವತ್ತಾದರೂ ಪ್ರೊಟೆಸ್ಟ್ ಮಾಡಿದ್ದೀವ? ನೀನು ಏಪ ಏನು ಹಾಕ್ತಾ ಇದೀಯ ಅಡಿಕೆಗೆ ಅಂತ ಹಾಕಿ ಗೊತ್ತಿಲ್ಲ ನಮಗೆ. ಇವತ್ತು ನಾ ನಾನು ಆರುನೂರು ಏಳ್ನೂರು ರೂಪಾಯಿ ಕೊಟ್ಟು ಒಂದು ಕೆ ಜಿ ಅಡಿಕೆ ಬಣ್ಣನ ತಂದರೆ ಅದು ಆ್ಯಕ್ಚುಲಿ ಫುಡ್ ಅಂತ ಇರುತ್ತೆ, ಅದಕ್ಕೆ ಬಿಲ್ ಇರುತ್ತೆ. ಇಲ್ಲಿ ಯಾವುದೋ ಒಂದು ಲೋಕಲಲ್ಲಿ ಅಂಗಡಿಯಲ್ಲಿ ತರುವಂಥ ಬಣ್ಣ ಇದೆ, ಅದು ಇಪ್ಪತ್ತೈದು ಮೂವತ್ತು ರೂಪಾಯಿಗೆ ಏನೋ ಸಿಗುತ್ತೆ. ಆ ಅಡಿಕೆಯನ್ನು ಹಾಕಿದಾಗ ಅವನು ಲಾಭ ಹೆಚ್ಚಾಗತ್ತೆ, ಅವನಿಗೆ ಏನೋ ಒಂದೊಂದು ರೀತಿ ಕ್ವಾಲಿಟಿ ಕೊಡುತ್ತೆ. ನೀವು ನಂಬುತ್ತೀರೋ ಇಲ್ಲ ಬಿಡ್ತೀರೋ ಗೊತ್ತಿಲ್ಲ. ನಾನು ಹೇಳ್ದ್ನಲ್ಲ, ಈ ಅಡಿಕೆ ಬಗ್ಗೆ ಗೌರವ ಇಲ್ಲದಂಥ ಜನಗಳು ಏನು ಮಾಡಿದ್ರು ಗೊತ್ತಾ? ಇದೇ ಅಡಿಕೆಗೆ ಸಿಮೆಂಟನ್ನು ಕಲಸಿ ಹಾಕಿದರು. ಯಾಕೆ ಗೊತ್ತಾ? ಅದರೊಳಗೆ ಒಂದು ಅದು ಅದರೇ ಅದರಂಥ ಒಂದು ಕಂಪ್ಯಾರಿಸನ್ ಇರುತ್ತೆ. ಆಮೇಲೆ ಅಡಿಕೆ ಒಳಗೆ ಕಣ್ಣು ಗಿಣ್ಣು ಎಲ್ಲ ಕೊಳತು ಹೋಗಿ ಇದಾಗಿರುತ್ತೆ, ಅಲ್ಲಿ ಹೋಗಿ ಆ ಸಿಮೆಂಟ್ ಒಳಗೆ ಸೇರ್ಕೊಂಡಿರುತ್ತೆ. ಆ ಸಿಮೆಂಟ್ ಏದ ತಕ್ಷಣ ಐವತ್ತು ಕೆ ಜಿ ಅಡಿಕೆ ಅರವತ್ತು ಕೆ ಜಿ ಆಗುತ್ತೆ. ಇವರೆಲ್ಲ ಮಾಡಿ ಹೋಗಿದ್ದು ಇದು, ಇದೇನೋ ಹೊಸತಲ್ಲ. ಅವತ್ತು ಕಣ್ಣು ಮುಚ್ಕೊಂಡು ಕೂತವರು ನಾವೇ.
ಈ ಥರ ಕಣ್ಣು ಮುಚ್ಚಿ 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 ಕೂತ್ಕೊಂಡು ಇವತ್ತು ನಾವು ಪರದೇಶಿಗಳಾಗಿದ್ದೀವಿ. ಇವತ್ತು ಕೇವಲ ರೇಟನ್ನಷ್ಟೇ ನಾವು ನೋಡ್ತಾ ಇದ್ದೀವಿ. ನಮಗೆ ಯಾಕೆ ರೇಟ್ ಬಂದಿಲ್ಲ? ವ್ಯಾಪಾರಸ್ಥರು ವ್ಯಾಪಾರಸ್ಥರು ಬೈಯೋದು, ಆನಂತರ ರೇಟ್ ಬಂದ ತಕ್ಷಣ ವ್ಯಾಪಾರಸ್ಥರು ಮರೆಯೋದು. ಇಲ್ಲಿ ನಾನು ಖೇದವಾಗಿ ಹೇಳ್ತಾ ಇದ್ದೀನಿ ಬಿಟ್ಟರೆ ನಾನು ರೈತನ ಮಗ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ನೋವಾಗತ್ತೆ ನಮಗೆ. ಆದರೆ ನನ್ನ ರೀತಿಯಾಗಿ ಮತ್ತೊಬ್ಬರ ರೀತಿಯಾಗಿ ಥಿಂಕ್ ಮಾಡೋರು ಭಾಳ ಜನ ಇಲ್ಲ. ನಮ್ಮಲ್ಲಿ ದೋ ನಂಬರ್ ಕಡಿಮೆ, ಹೊರಗಡೆ ಭಾಳಷ್ಟಿದೆ, ಹಳ್ಳಿಯಲ್ಲೇ ಕೊಟ್ಬಿಡ್ತಾರೆ. ನಮಗೆ ಗೊತ್ತಾ, ಎಲ್ರಿಗೂ ಗೊತ್ತಿದೆ. ನಮ್ಮಲ್ಲಿ ಸೊಸೈಟಿಗಳು ಸ್ಟ್ರಾಂಗ್ ಇದ್ದಾವೆ. ಸಾಮಾನ್ಯವಾಗಿ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ನಾವು ಇಲ್ಲೇ ಕೊಡ್ತೀವಿ, ಸೊಸೈಟಿಗೆ ಹೋಗುತ್ತೆ, ಬಿಲ್ಲಾಗಿರುತ್ತೆ, ಟ್ಯಾಕ್ಸ್ ಪೇಡ್ ಆಗಿರುತ್ತೆ, ನಮಗೆ ಬೇಸರ ಇಲ್ಲ. ನಾನು ಇಂದಲೂ ಈ ಟ್ಯಾಕ್ಸ್ ಪೇಡ್ ಅಂತ ಯಾಕೆ ಹೇಳ್ತೀನಿ ಗೊತ್ತಾ? ಯಾರು ಟ್ಯಾಕ್ಸನ್ನು ಕೊಟ್ಟು ಮಾಡ್ತಾನೋ ಅವನು ಮಿಕ್ಸಿಂಗಿಗೆ ಕಡಿಮೆ ಮಾಡ್ತಾನೆ. ಯಾಕಂದರೆ ನನಗೆ ನನ್ನದೇ ಆದ, ಫಾರ್ ಎಕ್ಸಾಂಪಲ್ ನನ್ನದೇ ಫರ್ಮ್ ಇದೆ, ಪ್ರಗತಿ ಅಂತಿದೆ. ನಾನು ಪ್ರಗತಿ ಟ್ರೇಡನ್ನ, ಪ್ರಗತಿ ಮಾರ್ಕವನ್ನು ನಾನು ಅಲ್ಲಿ ನನ್ನದೇ ಆದ ಬ್ರ್ಯಾಂಡನ್ನು ಮಾರ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನನಗೆ ನನ್ನದೇ ಆದ ಪ್ರಗತಿ ಮಾರಬೇಕು. ಈ ಬಾಕಿ ವಸ್ತುಗಳಿದ್ದಂಗೆ ಹಳದಿರಾಮ್ ಇನ್ಯಾವುದೋ ಒಂದೊಂದು ಬೇರೆ ಬೇರೆ ಫುಡ್ಗಳೆಲ್ಲ ಬೇಕಷ್ಟಿದ್ದಾವೆ. ಅವ್ರು ಯಾಕೆ ಟ್ರೈ ಮಾಡ್ತಾರೆ ಅಂದರೆ ಆ ಕ್ವಾಲಿಟಿ ಗುಣವನ್ನು ಇದು ಮಾಡಲಿಕ್ಕೆ ತಂದೆ ಮಾರ್ಕ ಹೋಗಲಿ, ತನ್ನ ಮಾರ್ಕದಲ್ಲೇ ಸೇಲ್ ಆಗಬೇಕು ಅಂತ ಇದನ್ನೆಲ್ಲ ನಾವು ಮಾಡ್ಕೊಂಡು ಬಂದ್ವಿ. ಆದರೆ ಇವತ್ತು ಅವ್ರ ಎದುರಿಗೆ ನಮ್ಮ ಹತ್ರ ಪೈಪೋಟಿ ಮಾಡಲಿಕ್ಕೆ ಆಗ್ತಿಲ್ಲ. ನಾವೆಲ್ಲ ಸೊರಗಿದ್ದೀವಿ, ಖಂಡಿತ ಸೊರಗಿದ್ದೀವಿ. ಉತ್ತಮವಾದ ಅಡಿಕೆಯನ್ನು ಯಾರು ಟ್ರೇಡ್ ಮಾಡ್ತಿದ್ರು ಇವತ್ತು ಯಾರು ಫೀಲ್ಡಲ್ಲಿಲ್ಲ. ಭಾಳಷ್ಟು ಜನ ರಾಕ್ಷಸರೇ ಇದ್ದಾರೆ ಇವತ್ತು, ಖಂಡಿತ ರಾಕ್ಷಸರಿದ್ದಾರೆ. ಅದ್ರಾಗೆ ಅವರನ್ನು ನಾವು ಯಾರು ಕಂಟ್ರೋಲ್ ಮಾಡೋದಿಲ್ಲ. ಎಷ್ಟಪ್ಪ ಅಂದರೆ ಅಧಿಕಾರಿಗಳು ಸಹಿತ ಅವ್ರಿಗೆ ಶಾಮಲಾಗಿರ್ತಾರೆ. ಕೆಲವು ಅಧಿಕಾರಿಗಳು ಕೇಳಿದ್ವಿ, ಹೀಗೆ ನಿಮ್ಮ ಎದುರಿಗೆ ನಡೀತದಲ್ಲ ಅಂತ. ಅವ್ರು ಹೇಳ್ತಾರೆ, ನೀವು ನಮ್ಮನ್ನೆಲ್ಲ ಹೊಟ್ಟೆಗೆ ಹಾಕೋರು, ನಮ್ಮನ್ನು ಬದುಕಿಸೋರು ಅವರು ಅಂತ. ಅವ್ರು ಗೌರ್ಮೆಂಟಿಗೆ ಖಂಡಿತ ಟ್ಯಾಕ್ಸ್ ಕೊಡೋದಿಲ್ಲ, ಅವ್ರಿಗೆ ಕಿಸೆ ಕೊಡ್ತಾರೆ. ಕಿಸೆ ಕೊಟ್ಟ ಮೇಲೆ ಅವನಿಗೆ ಒಂದು ಋಣ ಇದೆ, ಅವನು ಖಂಡಿತ ಬೆಂಡಾಗೇ ಆಗಿರ್ತಾನೆ. ಇದು ನಡೀತಾ ಇದೆ. ಹಾಗಾಗಿ ಬಿಲ್ಲಲ್ಲಿ ಮಾಡುವಂಥವ್ರು, ಕ್ವಾಲಿಟಿ ಮಾಡುವಂಥವ್ರು, ಟ್ರೇಡ್ ಮಾರ್ಕ್ ಯಾರಿಗಿತ್ತೋ ಅವರೆಲ್ಲ ಇವತ್ತು ಕಡಿಮೆ ಆಗಿದ್ದಾರೆ. ಅವರದ್ದು ನಾವು ಹೇಳ್ತೀವಿ, ನಾವು ಚಂದ ಆಡ್ತೀವಿ, ಅವನು ಇವತ್ತು ವ್ಯಾಪಾರದಲ್ಲಿ ಡೌನ್ ಆಗಿದ್ದಾನೆ ಅಂತ ಇವತ್ತು ಹೇಳ್ತೀವಿ. ಇವತ್ತು ಏನು ಲೈವ್ ನಡೀತಾ ಇದೆಯೋ ಇದನ್ನು ನಮ್ಮ ಹಳ್ಳಿಯಲ್ಲಿ ರೈತರು ಇವತ್ತು ಇದ್ರ ಬಗ್ಗೆನೇ ಕಾಮೆಂಟ್ಸ್ ಮಾಡ್ಕೊಂತ ಕೂತ್ಕೊಂತಾರೆ. ಏನು ನಡೀತಾ ಇದೆ, ನಮ್ಮದೇ ಅಡಿಕೆ, ನಮ್ಮದೇ ಜೀವ, ನಮಗೆ ಕೊಡುವಂಥ ಆರ್ಥಿಕ ಮಟ್ಟವನ್ನು ಕೊಡ್ತಾ ಇರೋದು ಇವತ್ತು ಇದೇ ನಮ್ಮ ಅಡಿಕೆ. ಇವತ್ತು ಇಲ್ಲಿ ಬಂದು ಸೇರ್ಬೋದಿತ್ತಲ್ಲ, ಯಾರೂ ಸೇರಿಲ್ಲ, ಇಷ್ಟೇ ಜನ ಬಂದಿದ್ದೀವಿ ನಾವು. ಓಕೆ, ಜನಸಂ ನಮಗೆ ಅಂಕೆ ಸಂಖ್ಯೆ ಹೆಚ್ಚಿಂದಲ್ಲ, ಆದರೆ ಈ ಮೆಸೇಜ್ ಯಾವ ಥರ ಹೋಗುತ್ತೆ ಅನ್ನೋದಷ್ಟೇ ಮುಖ್ಯ. ನಮ್ಮ ಸಂಘಟಕರು ಬೇಕಷ್ಟು ಪ್ರಯತ್ನ ಮಾಡಿದ್ದಾರೆ, ತಿಂಗಳಿಂದ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಅಡಿಕೆಗಳೆಲ್ಲ ರಿಟರ್ನ್ ಆಗಿ ಬರ್ತಾ ಇದೆ. ಇದ್ರ ಹೊಡೆತ ತಿನ್ನೋರು ವ್ಯಾಪಾರಸ್ಥನೇ, ಯಾವ ರೈತನಿಗೂ ಬೀಳೋದಿಲ್ಲ, ಅಥವಾ ಇನ್ನು ಅಲ್ಲಿದ್ದವನಿಗೂ ಬೀಳೋದಿಲ್ಲ, ಯಾರಿಂದಲೋ ಯಾರಿಗೂ ಹೊಡೆತ. ಆದರೆ ಆ ಯಾರು ಅನ್ನೋದನ್ನು ಇವತ್ತಿಗೂ ಗೌಣವಾಗಿಟ್ಟಿದ್ದೀವಿ ನಾವು, ಓಪನ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ. ಈ ಒಂದು ವ್ಯಾಪಾರದಲ್ಲಿ ಆಗ್ತಾ ಇರುವಂತಹ ಏರುಪೇರಿಗೆ ಯಾರು ಹೊಣೆ ಅನ್ನೋದನ್ನು ಮೊದಲು ಮೂಲ ಕಾರಣವನ್ನು ನಾವು ಹುಡುಕೋಬೇಕು. ಆ ಕಾರಣವನ್ನು ಯಾರ್ಯಾರು ಕಂಟ್ರೋಲ್ ಮಾಡಬೇಕು, ಯಾರ್ಯಾರು ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅದನ್ನು ಕೊಟ್ಟಿದ್ದಿದ್ರೆ ಅಥವಾ ಕೊಟ್ಟರೆ ಇನ್ನು ಮುಂದೆ ಸ್ವಲ್ಪ ಮಟ್ಟಿಗೆ ನಾವು ಈ ಅಡಿಕೆಯನ್ನು ಬದುಕಿಸ್ಕೋಬೋದು. ಆಮೇಲೆ ಇನ್ನೊಂದು, ಬೇರೆ ಬೇರೆ ಕಡೆ ನಮ್ಮ ಅಡಿಕೆಗಳು ಬೆಳೀತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ supply and demand, demand and supply, ಅಡಿಕೆ ಕ್ರಾಪ್ ಜಾಸ್ತಿ ಆಗ್ತಾ ಇದೆ. ನಮಗನ್ಸುತ್ತೆ, ನಮ್ಮಲ್ಲಿ ಮುಂಚೆ ಜೋಳ ಮತ್ತು ಮೆಣಸಿನೆಲ್ಲ ನೋಡ್ತಿದ್ವಿ, ಆ ಥರ ಎಲ್ಲಿ ಗುಡ್ಡ ಬೆಟ್ಟದಲ್ಲೆಲ್ಲ ಹಾಕ್ತಾ ಇದೆ. ಇದು ಇವತ್ತು ಅಡಿಕೆ ಹಾಕ್ತಾ ಇದ್ದಾರೆ. ಕಾರಣ ಬೆಲೆ, ಬೆಲೆ ಏನೋ ಬಂದಿದೆ, ಆದರೆ ಇದೇ ಒಂದು ಕಂಟ್ರೋಲ್ ಇಲ್ಲ ಅಂತಂದರೆ ಖಂಡಿತವಾಗಿ ನಾವು ಏನೋ ನೂರಾರು ವರ್ಷದಿಂದ ಇವತ್ತು ಅಡಿಕೆ ಬೆಳ್ಕೊತ ಬಂದಿದ್ದೀವೋ ಅವರೆಲ್ಲರೂ ನಾವು ಕಳ್ಕೊತೀವಿ. ಇವತ್ತು ಈ ರೋಗ ಬಂದಿದೆಯಲ್ಲ, ಈ ರೋಗ ಬಂದಿದ್ದು ನಮ್ಮಲ್ಲಿ ಹುಟ್ಟಿ ಬೆಳೆದು ಬಂದಿದ್ದಲ್ಲ, ಇದು ಬೇರೆಯವರಿಂದ ನಮ್ಮ ಮನೆಗೆ ಬಂದಿದ್ದಿದ್ದು. ಬೇರೆ ಬೇರೆ ಕಡೆಯಿಂದ ಗೊಬ್ಬರ ತಂದ್ವಿ, ಆಸೆ ನಮಗೇನು, ಬೇರೆ ಬೇರೆ ಕಡೆಯಿಂದ ಅಡಿಕೆ ತಂದು ಹಚ್ಚಿದ್ವಿ, ಬೇರೆ ಬೇರೆ ಅಡಿಕೆಗಳು ಇಲ್ಲಿ ಬಂದು ಇವತ್ತು ಭೂಮಿಯಲ್ಲಿ ಏನಾಗ್ತಾ ಇದೆ, ಬೇರೆ ಬೇರೆ ಮಿಕ್ಸಿಂಗ್ ತಳಿ ಆಗ್ತಾ ಇದೆ. ಈ ಮಿಕ್ಸಿಂಗ್ ತಳಿಗಳೇ ರೋಗವನ್ನು ಹರಡ್ತಾ ಇದ್ದಾವೆ. ನಾವು ನಮ್ಮ ಹಿರಿಯರು ಏನೊಂದು ಟ್ರೆಡಿಷನ್, ಟ್ರೆಡಿಷನ್ ವ್ಯಾಪಾರನೂ ಇಲ್ಲ, ಟ್ರೆಡಿಷನ್ ಬೆಳೆನೂ ಇಲ್ಲ. ಮುಂಚೆ ಕೊಟ್ಟೆ ಕೊನೆ ಅಂತ ಹೇಳ್ತಿದ್ರು, ಅದರೊಳಗೆ ಕಣ್ ಖಂಡಿತವಾಗಿ ನಮ್ಮಲ್ಲಿ ನೈಜತೆ ಇತ್ತು. ಅದರಲ್ಲಿ ಯಾವುದೇ ವಿಷ ಪದಾರ್ಥ ನಾವು ನೋಡಿದ್ದೀವಲ್ಲ, ಸಣ್ಣ ಮಗ ಇರ್ಬೇಕಾದ್ರೆ ನಾವು ನೋಡಿದ್ವಿ, ನೈಜತೆ ಇದ್ದಿತ್ತು ಅದರಲ್ಲಿ, ಕೊಟ್ಟೆ ಕೊನೆ ಅಂತ. ಆಮೇಲೆ ಔಷಧಿ ಬಂತು, ಯಾಕಂದರೆ ಅದು ಹೋಯಿತು, ಲೇಬರ್ಸ್ ಇಲ್ಲ ಅನ್ನುವಂಥ ಕಾರಣದಿಂದ ಹೋಯಿತು. ಔಷಧಿ ಬಂತು, ಆ ಔಷಧಿಯಿಂದ ಸ್ಟಾರ್ಟ್ ಆಯಿತು. ಇವತ್ತು ವಿಜ್ಞಾನಿಗಳು, ಅಧಿಕಾರಿಗಳು, ಗೌರ್ಮೆಂಟ್ಗಳೆಲ್ಲರೂ ಒಪ್ತಾರೆ ಇದರೊಳಗೆ ಏನೂ ಇಲ್ಲ ಅಂತೇಳಿ. ಯಾಕೆ ಹಾಗಾದ್ರೆ ಬಂತು? ಅಲ್ಲೂ ಒಂದು ಸ್ವಲ್ಪ ನಾವು ವಿಷವನ್ನು ಹಾಕಿದ್ದೀವಿ, ಇಲ್ಲ ಅಂತಲ್ಲ. ಆದರೆ ಈ ವ್ಯಾಪಾರದಲ್ಲಿ ಹಾಕಿರ್ತಕ್ಕಂಥ ವಿಷ ಇದೆಯಲ್ಲ, ಅದು ಹೆಚ್ಚಿನದಾಗಿ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಈ ಗುಣಮಟ್ಟವನ್ನು ಕಾಯ್ಕೊಳ್ಳಿಕ್ಕೆ ನಾವು ಎಷ್ಟು ಪ್ರಯತ್ನ ಮಾಡಬೇಕು, ಯಾವ ಮಟ್ಟದಲ್ಲಿ ಮಾಡಬೇಕು ಅನ್ನೋದನ್ನು ಖಂಡಿತವಾಗಿ ನಾವು ಅರ್ಥೈಸ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ರೈತರು ಅದರ ಪರವಾಗಿ ನಮಗೆ ಏನು ಪ್ರತಿನಿಧಿಗಳು ಅಂತ ಇರ್ತಾರೋ ಅವರು ಖಂಡಿತವಾಗಿ ಇದರಲ್ಲಿ ಒಂದು ಡಾಕ್ಯುಮೆಂಟ್ ಇಟ್ಕೊಂಡೇ ಮಾತಾಡಬೇಕಾಗತ್ತೆ. ಕೇವಲ ಭಾಷಣದಿಂದ ಆಗಿರೋದಿಲ್ಲ, ಇನ್ಯಾರ್ದೋ ಇನ್ಫ್ಲುಯೆನ್ಸ್ ಮಾಡಿದ ತಕ್ಷಣ ನಮಗಾಗೋದಿಲ್ಲ, ಖಂಡಿತ ಆಗೋದಿಲ್ಲ. ನಾವು ಆ ಸ್ಟೇಜ್ನಲ್ಲಿ ಇದ್ದೀವಿ, ಇವತ್ತು ಅಂಚಿನ ಸ್ಟೇಜ್ನಲ್ಲಿ ಇದ್ದೀವಿ, ಅದನ್ನು ಅರ್ಥೈಸ್ಕೊಳ್ಳಿ. ಸಾಮಾನ್ಯವಾಗಿ ಅಡಿಕೆಯ ಗುಣಮಟ್ಟ ನಾನು ಹೇಳಿದಾಗೆ ವ್ಯಾಪಾರಸ್ಥರಿಂದ, ಸ್ವಲ್ಪ ಮಟ್ಟಿಗೆ ರೈತರಿಂದ, ಅದಕ್ಕೂ ಹೆಚ್ಚಿನ ಒಂದು ಕಾರಣ ಬೇರೆ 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 ಕಡೆಯಿಂದ ಬಂದಂಥ ಮಿಕ್ಸಿಂಗ್ ಖಂಡಿತ ಆಗ್ತಾ ಇದೆ, ಇಲ್ಲ ಅಂತ ಹೇಳೋದಿಲ್ಲ, ಒಪ್ಕೊಳ್ಳೇಬೇಕು ಅದನ್ನು. ಯಾಕಂದರೆ ಇದು ಸತ್ಯ. ಇದು ಯಾರಿಂದ ಯಾವಾಗ ಏನಾಗ್ತಾ ಇದೆ ಅನ್ನೋದನ್ನು ಅದನ್ನು ಯಾರು ಕಂಟ್ರೋಲ್ ಮಾಡಬೇಕು, ನಾನು ಪದೇ ಪದೇ ಹೇಳೋದು ಅದನ್ನೇ, ಯಾರು ಯಾರು ಕಂಟ್ರೋಲ್ ಮಾಡಬೇಕು ಅವ್ರು ಮಾಡಿದ್ದಿದ್ರೆ ಮಾಡಿದರೆ ಮಾತ್ರ ನಮ್ಮ ಅಡಿಕೆಯನ್ನು ನಾವು ಇಟ್ಕೊಳ್ಳಿಕ್ಕೆ ಸಾಧ್ಯ, ಬಿಟ್ಟರೆ ಇನ್ನೆಲ್ಲೋ ಒಂದು ಕಡೆಯಿಂದ ನಾವು ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ, ಖಂಡಿತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಅಡಿಕೆ ಬಗ್ಗೆ ನಾವೊಂದು ಗುಣಮಟ್ಟದ ಅಡಿಕೆ ಅಂತ ಹೇಳಿ ಅದನ್ನು ಹೇಗೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಯಾರು ಅದನ್ನು ಕಂಟ್ರೋಲ್ ಮಾಡಬೇಕು, ಯಾರಿಗೆ ಅದನ್ನು ಹೇಳಬೇಕು, ಯಾವೊಂದು ಮಾರಾಲಿಟಿಯನ್ನು ನಾವು ತರಬೇಕು ಅನ್ನೋದನ್ನು ನಾವೆಲ್ಲರೂ ಕೂತು ಇವತ್ತು ಏನೋ ಒಂದು ಹಂತಕ್ಕೆ ಬಂದಿದ್ದೀವಿ. ಇದು ಪ್ರಾರಂಭ ಆಗಬೇಕೆ ಬಿಟ್ಟರೆ ಇದು ಕೊನೆ ಆಗಬಾರ್ದು. ಖಂಡಿತ ಪ್ರಾರಂಭ ಆಗಬೇಕಿದು, ಎಲ್ಲ ಊರಿನಲ್ಲಿ ಆಗಬೇಕು. ಎಲ್ಲ ಊರಿನಲ್ಲಿ ಆದಾಗ ಮಾತ್ರ ನಾವು ಇದನ್ನು ಸಸ್ಟೈನ್ ಮಾಡ್ಕೋಬಹುದು, ಬಿಟ್ಟರೆ ಇಲ್ಲಾಂದರೆ ಒಂದು ಕಾರ್ಯಾಗಾರ ಆಗಿತ್ತು. ಗುಣಮಟ್ಟದ ಬಗ್ಗೆ ನಾವು ಮಾತಾಡಿದ್ವಿ, ಹಿರಿಯರೆಲ್ಲ ಬಂದಿದ್ದರು. ನನಗೊಂದು ಖೇದ ಇದೆ, ಈ ಹಿರಿಯರಿಗಿದ್ದಂಥ ಉತ್ಸಾಹ ಯುವಕರಿಗಿಲ್ಲ. I T B T ಖಂಡಿತ ನಮಗೆ ಅನ್ನವನ್ನು ಕೊಡೋದಿಲ್ಲ, ಖಂಡಿತವಾಗಿ ನಮ್ಮ ಅಡಿಕೆಯ ಗುಣವನ್ನು ಕಾಯ್ಕೊಳ್ಳೋದಿಲ್ಲ.
ಖುಷಿಯಿಂದ ಹೇಳಿ ಹೇಳಿ ಕೇಳ್ತೀನಿ.
ಅದಕ್ಕೆ ನಮ್ಮ ಯುವಕರಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ಇದ್ದಾರೆ. ಇದ್ದರೂ ಸಹಿತ ಅವರ ಉತ್ಸಾಹ ಆ್ಯಕ್ಚುಲಿ ಇಮ್ಮಡಿಯಾಗಿರ್ಬೇಕಾಗಿತ್ತು. ಇಲ್ಲಿ
ಸ್ಟೇಜ್ ಮೇಲೆ ಮಾತ್ರ ಹೇಳಿ.
ಯುವಕರಿಗೆ ಇದರ ಅವಶ್ಯಕತೆ ಇಲ್ವಾ? ಯಾಕೆ ತಮ್ಮ ತಂದೆ ತಾಯಿ ಬೆಳೆದಿದ್ದು ನಮಗೆ ಅದರ ಅವಶ್ಯಕತೆ ಇಲ್ಲ ಅಂಥೇಳಿ ನಿಗ್ಲೆಕ್ಟ್ ಮಾಡಿಬಿಟ್ರು ಅಂತ ಬೇಸರ ಆಗ್ತಾಯಿದೆ.
ಇಲ್ಲಿ ಬಂದಾಗ ಮಾತ್ರ ಸರ್, ಇಲ್ಲಿ ಇಲ್ಲಿ ಬಂದ ತಕ್ಷಣ ಹೇಳ್ತೀನಿ, ನೀವು ಬರಲ್ಲ ರೈತರು ಅಂತ.
ಅದಾಗಬಾರ್ದು. ನಮ್ಮಲ್ಲಿ
ಎಲ್ಲಿ ಆಕರ್ಷಣೆ ಇದೆ ಅಲ್ಲಿ ಬರ್ತಾರೆ.
ಮನೆ ಬಾಗಿಲಲ್ಲಿ ಅಡಿಕೆ ಕೊಡೋದು ಅಂತ ಹೇಳಿದ್ನಲ್ಲ, ನಮ್ಮಲ್ಲಿ ಭಾಳ ಕಡಿಮೆ. ಅಲ್ಲಿಂದ ಸ್ಟಾರ್ಟ್ ಆಗತ್ತೆ, ಅಲ್ಲಿಂದ ಸ್ಟಾರ್ಟ್ ಆಗತ್ತೆ. ನಾನು ಹೇಳಿದ್ನಲ್ಲ, ಟ್ರೇಡ್ ಮಾರ್ಕ್ ಎಲ್ಲಿಲ್ವೋ ಟ್ರೇಡ್ ಮಾರ್ಕ್ ಎಲ್ಲಿಲ್ವೋ ಅಲ್ಲಿ ಅಡಿಕೆ ಗುಣಗಳು ಹೋಗ್ತವೆ. ಕೇವಲ ಅವನ ರೇಟಿಗೋಸ್ಕರ ಮಾಡ್ತಾನೆ. ಫಾರ್ ಎಕ್ಸಾಂಪಲ್, ಪ್ರಗತಿ ಟ್ರೇಡರ್ಸ್ ಮೂವತ್ತು ಸಾವಿರ ಅಂತ ಹೇಳ್ದ ಅಡಿಕೆಗೆ ಅಂತ ಹೇಳಿದ್ರೆ ತಾನು ಇಪ್ಪತ್ತೊಂಬತ್ತು ಸಾವಿರ ಕೊಡ್ತೀನಿ ಅಂತ ಅವನು ಚಾಲೆಂಜ್ ಕೊಟ್ಟು ಕೊಡ್ತಾನೆ. ಪ್ರಗತಿಯವ್ರಿಗೆ ಕೇಳ್ತಾನೆ ಅವನು, ನಿಮ್ಮದೇ ಊರಿನ ಅಡಿಕೆ ನಿಮ್ಮದು ಒಂದು ಸಾವಿರ ಯಾಕೆ ಜಾಸ್ತಿ, ನನಗೆ ಇಂತಿಷ್ಟು ಕ್ವಿಂಟಲಿಗೆ ಇಂತಿಷ್ಟು ಹೋಯ್ತು, ಹಾಗಾಗಿ ಅವನೇ ಪರವಾಗಿಲ್ಲ ಅಂತ. ಅವನು ಹೇಗೆ ಮಾಡ್ದ? ನಾನೇ ಕೇಳ್ತೀನಿ, ನಿನಗೆ ಹೇಗೆ ಕೊಡ್ಲಿಕ್ಕೆ ಪೂರೈಸುತ್ತಪ್ಪ ಅಂತೇಳಿ, ನಾನು ಕೊಡ್ತೀನಪ್ಪ ಅಂತ ಹೇಳ್ತಾನೆ ಅವನು. ಹಾಗಾಗಿ ಇದನ್ನು ಹೇಳ್ತಾ ಹೋದಾಗ ಕೆಲವು ಜನರಿಗೆ ಅತಿಯಾಗಿ ಅನಿಸ್ಬೋದು, ಇದರಿಂದ ತೊಂದರೆನೂ ಆಗಬಹುದು. ಆದರೆ ಅವ್ರು ಹೇಳಿದಾಗೆ ಸಮಯದ ಅಭಾವ ಇದೆ, ಬೇಕಷ್ಟು ಕಾರಣಗಳಿದ್ದಾವೆ. ಕೇವಲ ಈ ಗುಣಮಟ್ಟವನ್ನು ನಾವು ಭಾಷಣದಲ್ಲೋ ಅಥವಾ ಇದನ್ನು ನಡೆಸ್ತಾ ಹೋಗೋದ್ರಿಂದ ಅಲ್ಲ, ಇನ್ಮೇಲಾದರೂ ನಾವು ಇದರ ವಿರುದ್ಧವಾಗಿ ಹೋದಾಗ ಖಂಡಿತವಾಗಿ ನಾವು ಸಕ್ಸಸ್ ಆಗ್ತೀವಿ. Wish you all the best, all the success.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.